ಮನತಿ ಉಡಲ ಹೌದು ಹತ್ತ ಮನತಿ ಉಡಲ ಏನಾಯ್ತು ಮುಂದ ಎಷ್ಟೋ ಮಂದಿ ಗಂಡ ಹಾಡವ್ರ ನಮ್ಮ ಕೈಯಾಗ ಯರಗೋಳ ಎಷ್ಟು ಮಂದಿ ಗಂಡ ಹಣವರ

ಎಲ್ಲ ಗೊತ್ತ ರಂಗ ಬಸ ಬ್ಯಾಡೋ ಆಗಿ ವರಿ ಹಾಲ ಪ್ರಕರತಿ ದೇವಿ ಮೈ ನಿಲಿಯನ ಬಂದ

ಆಕಾಶ ಬಂದದ ಪ್ರಕೃತಿ ಅಂತಿಯೋ ಕೀಳ ಮಾತು ಮನರ ತಗದ ಸುಮರ ಅಂದಂಗೋ ಜಗಳ एक गंदा தகத சுமர் அந்தோஜகளா சிவாலா எக் மாதிரி கண்டோ டாலா மாதிரி காண்டா டால இதற்கு on your neck கரா அட்நாடி அட்டி கிழிய பேடு சொல்ல முறாச்சு எட்டு மருந்து தந்தாரு கோலா எட்டு மருந்து கண்டுவர போலா இதற்கு

ಇಲ್ಲದ ಕೇಳಿ ಇಲ್ಲಿಗೆ ಚೆನ್ನ ಹೊಲಸ ಬ್ಯಾಡ

तो मंजी गंदा आगे वो जरा बोला ये तो मंजी गंदा आगे वो जरा बोला

ಸಭಾ ಬಂದು ಬಾಧವರಲ್ಲೇ ಏನಾಯ್ತು ರೀ ನಂದೊಂದು ಸಬನೇ ಪ್ಯಾರ್ಥನೆ ಏನಾಯ್ತು ರೀ ನಿಪ್ನ ಗ್ರಾಮ ಅಂದ್ರ ಕರ್ನಾಟಕ ಮಾರಾಟದಲ್ಲಿ ಬೆಳೆದಂತ ಜೈವೇರಿ ಪಡೆದಂತ ಗ್ರಾಮ ಹಂತ ಕಲಾವಂತರ ಮುಂದೆ ನಾವು ನಾವೇನ ಅವರ ಸಮಾನ ಅಲ್ಲ ಯಾಕಂದ್ರ ಮಾಜಿ ಕಾಲದಿಂದ ಹಾಡ್ಕೊತ ಬಂದ ಬಂದಂತ ಕಲಾವಂತರ್ರಿ ಜಕ್ಕಪ್ಪ ಪಜ್ಜ ನಾವೇನ್ ನೋಡಿಲ್ಲ ತಗಲಿ ಬಂದು ಬಿಜಪ್ಪ ಅನ್ನ ಹಾಡಿದ ಈಗ ಮತ್ತ ಎಲ್ಲಪ್ಪಜ್ಜು ಪಜ್ಜು ಹಾಡ್ತಾನು ಅದಕ್ಕಾಗಿ ಯಾಕಂದ್ರೆ ಬಡ್ಡಿ ಬಡ್ಡಿ ಕಾಲದಿಂದ ಹಾಡ್ಕೊಂತ ಬಂದ ಹಂತವ್ರ ಮುಂದೆ ನಾವು ಹಾಡ್ಬೇಕಾದ್ರೆ ನಾವೇನು ಅದಕ್ಕಾಗಿ

ಯಾಕೆ ಪತ್ಕೇಂದ್ರ ಉದಗಟ್ಟಿ ಗ್ರಾಮದಲ್ಲಿ ಏನಾಯ್ತು ರೀ ಕಲಾವಂತರು ಬಂದಾರಂದ್ರೆ ಏನು ಬಿಸ್ಕಾಸಿ ನಮಗೆ ಮಾತಾಡಕ ಬರೋದಿಲ್ಲ ಅದಕ್ಕಾಗಿ ಅವ್ರು ಏನು ಮಾತಾಡ್ತಾರೋ ಮಾತಾಡ್ಲಿ ಏನು ಹಾಡ್ತಾರೋ ಹಾಡ್ಲಿ ಅಂತೇಳಿ ನಾವು ಸುಮ್ಮನ ತಾಯಿ ಶ್ರೇಷ್ಠಳು ಅಂತ ಐತಿ ತಂದಕ್ಕಿಂತ ತಾಯಿ ನೂರು ಪಾಲ್ ಶ್ರೇಷ್ಠಳು ಹೌದು ಹೆಚ್ಚು ಅಂತೂ ಐತಿ ಹೌದೌದು ಮತ್ತ ಗುರುವ ದೇವ್ರ ಗಂಡ ದೇವ್ರ ಹೌದು ಗಂಡ ಏ ಅದಕ್ಕಾಗಿ ದೇವ್ರಾಂತಾಗಿ ಬಂದನು ಗಂಡಾಗಿ ಬಂದನು ಗಂಡ ದೇವ್ರ ಏನತ್ತಿಗೆ ನಾ ಕಮಲ ಆಗುತ್ತೇನ ಗಂಡ ದೇವ್ರ ಆ ಗಂಡ ದೇವ್ರ ಪೂಜೆ ಮಾಡ್ತೇನೆ

గురి దేవర హుడి ఒక గు దేవర అంత హతారా హా అదే గురు గురు పట్లీ పాలు మితూ గురు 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 ನೂರು ಪಾಲು ಮಾನಿತ್ಯಕ್ಕಂತ ಗುರುವ ನೂರು ಪಾಲು ಅಂತ ಹಾ ಹಾ ಮಾನಿತ್ಯ ಲೇಖ್ ಕೊಡ್ಬೇಕ ಕೊರ್ತಾರಿಲ್ಲ ಕೊಡ್ತಾನ್ರಿ ಕೊರ್ತಾರ ಅಟ್ಟೆಲ್ಲ ಬಂದಿಲ್ಲರೀ ಅವರು ಅದಕ್ಕೆ ಗುರುಗಳು ಹಾ ಹಾಡುವಂತ ಕಲಾವಂತು ಯಾಕಂದ್ರೆ ತೋಡಿಗೆ ತೇರಿ ಪದ ಕೊಡಾಕ್ತಾನು ಯಾಕಂತ ಕೇಳಿದ್ರ ಏನ್ ನೋಡುದು ಹೆಣ್ಣು ಕೇಳೋದು ಹೆಣ್ಣು ಮಾತನಾಡುದು ಹೆಣ್ಣು ಅರ್ಥವ ಹೆಣ್ಣು ಶಬ್ದವ ಹೆಣ್ಣು ಎಲ್ಲ ರೂಪ ಹೆಣ್ಣು ಹೆಣ್ಣು ನೀರವ ಹೆಣ್ಣು ಕಣ್ಣಿಗೆ ಕಾಣುವುದಿಲ್ಲ ಎಲ್ಲ ಹೆಣ್ಣು ಹೌದು ವಾಸ್ತು ಮಾಡಿ ಮನೆ ಕಟ್ಟುತ್ತೆ ವಾಸ್ತು ದೇವತೆ ಹೆಣ್ಣು ಹೌದು ಮನೆ ಮುಗದ ಮೇಲೆ ಶಾಧ್ಯ ಮಾಡೋದಕ್ಕೊಂದು ಆಕಳಬೇಕೆನ್ನು ಉದ್ದಮ ತಾಯಿಗೆ ನೋಡ್ ಆಕಳುಗಳು ಹೊರ ಕೋತ್ತುಗಳ ಬರಕ್ತವ ಏನ ಹೌದು ಹಕ್ಕ ಜಾಗರ್ನಿ ಅಂತ ಕೇಳಿದ್ರ ಆಹಾ ಆಕಲೇ ಏನ ಹೌದು ಓಲಿಗೆ ಹೋಗಿ ಗೋಮಂತ್ರ ಮಾಡ್ತಾರೆ ಗೋಮಂತ್ರ ಹೆಣ್ಣ ಹ್ ಮತ್ತೆ ಅಲ್ಲಿ ಬಿಟ್ಟರಣ ಪೂಜೆ ಪೂಜೆ ಅದನ್ನ ಯಾಕೋ ತigilಲಿಲ್ಲ ಹಾಹಾ ವರ್ಷದವಾಗಿ 9 ದಿವಸ ಪೂಜೆ ಆದಂತೆ ಹೆಣ್ಣು ಅಂತ ಹೇಳಿದನ ಹ್ ನಿಮ್ಮ ಗಂಡ್ಸರು ಯಾರು ಪೂಜೆ ಆಗ್ಯಾರ ಒಂಬತ್ತು ದಿವಸ ಹೇಳ್ತಾರೆ ರೀ ಅವರು ಚಾನಲ್ ಇದ್ದಾರೆ ಅದ್ನ ಅಲ್ಲೇ ಬಿಡಿದಾರೆ ರೀ ಅವರು ಹೇಳ್ತಾರೆ ಹೇಳ್ತಾರೆ ಅದಕ್ಕಾಗಿ ನಿಮ್ಮಂಥವ್ರು ಮುಖ್ಯ ಒಗ್ಯಾರ ಮಣ್ಣು ಯಾಕಂದ್ರೆ ಗಂಡು ಹೆಚ್ಚು ಅಂತಂದ್ರೆ ಹೇಳುವಾಗ ನಿಮ್ಮಂಥವ್ರು ಮುಖ್ಯ ಹೊಗ್ಯಾರ ಮಣ್ಣು ಹಪ್ ಸಾಮಾನ್ಯ ಸಾಮಾನು ಇಲ್ಲವ್ರು ಹೇಳ್ತಾರೆ ಯಾಕಂತ ಕೇಳಿದ್ರೆ ನನ್ನ ತಾಯಿ ಬಳಗವ್ರು ನಮ್ಮ ತಂದೆ ಬಳಗವ್ರು ಎಲ್ಲಾರು ಕುಡಿಯಾರ ಹಪ್ ಎನ್ನ ಹುಟ್ಟಿದ್ರು ಒಂದು ಮಗ ಗಂಡ ಮಗ ಹುಟ್ಟಿರ್ತುನ ಅದಕ್ಕೆ ಏನೆಲ್ಲ ಶುಭಾಶ್ಸಿ ಕೊಡ್ತಾರಂತ ಹಪ್ ಹೌದಂತರಂತ ಅದಕ್ಕೆ ಬಂಗಾರ ಮಾಡ್ತಾರಂತ ಹ್ಮ್ ಹೌದು ಯಾಕಂದ್ರೆ ಅವಳು ತಾಯಿ ಬಳ್ಗವ್ರು ಕುತ್ತಾರ ತಂದೆ ಬಳ್ಗವ್ರು ಕುತ್ತಾರು ಗಂಡ ಮಗ ಹುಟ್ತಾರೆ ನಿನ್ನ ಮಗನ ಹೆಣ್ಣ ಮಕ್ಕಳು ಹುಟ್ಟರು ನಿನ್ನ ಮಕ್ಳು ಹೌದಲ್ಲ ಹ್ಞೂ ಬೆಂಗಿನ ನೀರ ತಿಳಿ ನೀರ ಏನಾಯ್ತು ರೀ ಮುಂದೆ ನೀರ ತಿಳಿ ನೀರು ತಂದು ನೀನು ಬಂಗಾರದ ಮೋಚ ತರದಿನ ಅಂತ ಹೇಳ್ತಾ ತಾಯಿ ಹೌದ್ರಲ್ಲ ಇಂತ ಬಾಯಿ ಒಳಗೆ ಇಂತ ನುಡಿಗಳು ನಿನಗೆ ಯಾವಾಗ ಬರ್ತಾವ ತಂದೆ ಬಾಯಿ ಒಳಗೆ ಯಾವಾಗ ಬರ್ತಾವ್ರಿ ಇಂತಾವ ತಾಯಿಗೆ ತ್ರಾಸ ಆಗಿರ್ತೈತಿ ತಾಯಿಗೆ ಏನು ತ್ರಾಸ ಆಗಿರ್ತೈತಿ ಅಂದ್ರೆ ತಂದಿಗೆ ತ್ರಾಸ ಆಗಿರುದಲ್ಲ ಏನಾಗಿತ್ರಿ ತ್ರಾಸ ಭೂಮಿ ಒಳಗ್ ಒಂಬತ್ ತಿಂಗಳ ಬೀಜದೊಳಗ್ ಒಂಬತ್ ತಿಂಗಳ ತಾಯಿ ಹೊಟ್ಟಿ ಒಳಗ ಒಂಬತ್ ತಿಂಗಳ ಇಪ್ಪತ್ತೇಳು ತಿಂಗಳೊಳಗ ತಾಯಿ ಹೊಟ್ಟಿ ಒಳಗ ಒಂಬತ್ ತಿಂಗಳು ಒಂಬತ್ತು ದಿವಸ ತಾಯಿ ಮಗನ ಹೊತ್ಕೊಂಡು ತಿರುಗಿರ್ತಾಳು ತಾಯಿ ಕಳ್ಳ ದ್ವಾರದಕ್ಕೆ ತಾಯಿ ಮಕ್ಕಳ ಮೇಲೆ ಪ್ರೇಮ ಇರ್ತಾಳ ಅದಕ್ಕಾಗಿ ಅಂಗಳಾಗ ಆಡುವ ಮಗನೇ ನಿನ್ನ ಅಂಗಾಲ ತೋದೇನು ತೆಂಗಿನ ನೇರ ತಿಳಿನರ ತೆಂಗಿನ ನೇರ ತಿಳಿನರ ತಂದ ನಿನ್ನ ಬಂಗಾರದ ಮಜೆ ತೊಳೆದ ಅಂತ ಹೇಳ್ತಾಳ ಮಗ್ಗ ಹೌದ್ರಲ್ಲ ಗಂಡಸೂರ ನಂಗ ಮಾಡ್ತಾರ ನೋಡ್ರಿ ಮತ್ತ ಹತ್ತು ಹುಟ್ಟಿದ್ರು ಒಂದು ಹುಣ್ಣು ಹುಟ್ಟಿದಂಗ ಒಂದು ಮ ಗಂಡ್ ಮಗ ಹುಯ್ತಾರ ಅದಕ್ಕ ಏನೆಲ್ಲ ಪ್ರಸತ್ತ ಕೊಡ್ತಾರಂತ ಯಾಕಂದ್ರ ಹೆಣ್ಮಕ್ಳು ಅವ್ರ ಮಕ್ಕಳ ಗಂಡ ಮಕ್ಕಳು ಅವ್ರ ಮಕ್ಕಳ ಯಾಕ ನೀ ಗಂಡ ಮಗನ ತಾಯೇ ಹೌದು ಹೆಣ್ಣು ಮಕ್ಕಳ ಹಡಿದ್ರು ತಾಯಿ ಹಡಿಯಾಕಿ ಗಂಡ ಮಗನ ಹಾಡಿದ್ರು ತಾಯಿ ಹೈಡ್ಯಕಿ ಮತ್ತೇನಾರ ನೀ ಏನಾರ ಹಡದಿದ್ದ ಹರ್ದಿದ್ರ ಹೇಳ್ತಾನ್ರಲ್ಲ ಮುಂದ ಅಂದ್ರೆ ಇದಕ್ಕ ಒಂದ್ ಇದಲ್ರ ಹಂಗಾನ ಗನ್ಮಗ ಹುಟ್ಟಿರದ ಸಬ್ಬಾಯಿ ಅಂತಾರ ಹೆಣ್ಮಕ್ಳು ಹುಟ್ಟಿರೋದಕ್ಕ ಒಂದ್ ಹುಣ್ಣು ಹುಟ್ಟ್ಯಾರ ಹುಟ್ಟಿ ಚಂತಾರ ಹೆಣ್ಮಕ್ಳು ಹಿಡ್ಯಾರು ಹೆಣ್ಮಕ್ಳ ಗನ್ಮಗನ ಹಿಡ್ಯಕ್ಕ ಹೆಣ್ಮಗಳಿದ್ರ ಹೇಳ್ತಾನ್ ತೋರ ಹೇಳ್ತಾರ ಅಟ್ಟಿಂದ ಬಂದಿಲ್ಲ ಅವರು ಇಲ್ಲಪ್ಪ ಇವ್ ನನ್ನಿಂದ ಹುಟ್ಟನ್ ಮಗ ಅಂತಂದ್ರ ಅದಕ್ಕಾಗಿ ಪರ್ಸಲ್ ಆಗ ತಂದಿ ಕುಚ್ಚ ಹೊರಗ ಮಗ ಇಷ್ಯ ಜರ್ನಿ ಮಾಡಿ ಬಂದು ನಿಂತಿದ್ದ ಏನಾಯ್ತು ಮಗನ ನೋಡಿದಿ ಯಾಕಂದ್ರೆ ಇವನ ಮಗ ಆಗೋಣ್ರೆ ಇವಗೆ ಏನಲ್ಲ ಕಿಮ್ಮತ್ತು ಕೊಡ್ತಾನೆ ಮಗ ಮಗ ಮಕ್ಕಳು ಅಂದ್ರೆ ಅದಕ್ಕೆ ಏನು ಬೇಕಾದ ಮಗನರಲ್ಲ ಹಾ ಎಲ್ಲರೂ ಶಭಾಶೆ ಶುಭಾಶೆ ಕೊಡ್ತಾರೆ ಅಂತ ಹೇಳ್ತಾನೋ ಪ್ರಭಾಸ್ ಹೇಳ್ತಾರೆ ಮಗ ಮತ್ತೆ ಮರಗೆ ಇಷ್ಟ ಜರ್ನಿ ಮಾಡಿ ಬಂದಿದ್ದಾ ನೀ ಇವನ ಮಗ ಆಗೋಣ್ರೆ ಅವ ಮಗನರಲ್ಲ ತೆಂಬಿಗೆ ನೀರು ತಂದ ಅವ್ನ ಮಗನ ಸ್ವಚ್ಛ ಮಾಡಬೇಕು ಮಗ ಇ ತೊಳ್ಬೇಕಲ್ಲ ಅವನು ತುಂಬಾ ತಂದಬೇಕಲ್ಲ ನಿಮೋ ಬರ್ಮಟಾ ಅಲ್ಲಿ ನಿಂದ್ರ ಅಂತ ಹೇಳ್ತಾನ ಏ ಮಗನ ಅಲ್ಲೇ ನಿಲ್ಲ ನಿಮೋ ಬನ್ ಸಚ್ಚಿ ಮಾಡ್ಲೇ ತನ್ರಿ ಹೌದಲ್ರಿ ಅದ ತಾಯಿ ಒಳ್ಳೆ ಮನಿವಾ ಕುತ್ತಿಲ್ ತಂದ ಮಗ ಇಷ್ಟ ಜರ್ನಿ ಮಾಡಿ ಬಂದ ನಿಂತಿದ್ರ ಅವ ನನ್ನ ಮಗ ಮಗೇರಣಿ ಮಾಡಿ ಅನ್ನ ಒಂದು ನೀರು ತಂದು ಮಗನ ಸ್ವಚ್ಛ ಮಾಡ್ತಾಳ ಆವಾಗ ಎತ್ ನನ್ನ ಮಗ ಅಂತ ಮೋದು ಕೊಡ್ತಾನ ಆಗಮಟ್ಟು ಆಗಂಗಿಲ್ಲ ಆಗಿಲ್ಲ ಮಾಡಿದಾಗ ಮಾಡುವಾಗ ಅವ ಇಂಥ ಇವರು ಇವ್ರ ಏನ್ ಕೆನಾರ ಮಾತಾಡಿ ಏನ್ ಕೆನಾರ ಶಬಾಷ್ ಅನಿಸ್ಕೊಂಡು ಹಪ್ಪಂದ್ರ ಇದು ನಮ್ಮ ಗ್ರಾಮ ಉದಗಟ್ಟಿ ಅದಕ್ಕಾಗಿ ಏನೇನು ನಾವು ಭಾಷೆಗಳು ಮಾತಾಡಬಾರದು ಹಾ ಅವ್ರು ಏನ ನಿಪ್ನ ಕಲಾವಂತರ ಏನ್ ಮಾತಾಡ್ತಾರೋ ಏನ್ ಮಾತಾಡ್ಲಿ ಬೇಕಾರೆ ಏನಾರ ಹಾಡ್ಲಿ ಹಾಡಿ ಹೋಗ್ಲಿ ಅಂತೇಳಿ ಕಾರ್ಯಕ್ರಮ ಚಾಂದ್ರ ಸಂಜೆ ಆರು ಗಂಟೆ ತಕ್ಕ ನಮ್ಮ ಗುರುಗಳು ಒಂದ್ ಎರಡು ಮಾತ ಮಾತಾಡ್ತಾರ